ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಸ್ಕೂಲ್ಸ್ಗೆಲ್ಲ ಹೆಡ್ ಅವರು.
ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ ಚುಂಚಶ್ರೀ ಪ್ರತಿಷ್ಠಾನ ಒಂದು ಹೆಜ್ಜೆ ಮುಂದೆ ಹೋಗಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸರ್ಕಾರಿ ಹಾಗೂ ಅನುದಾನಿತ ಶಾಲೆ ಹಾಗೂ ಕಾಲೇಜಿನ ಐವತ್ಮೂರು ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಕ್ರಮಾಂಕದಲ್ಲಿ ಐದು, ಮೂರು ಹಾಗೂ ಎರಡು ಸಾವಿರ ರೂಪಾಯಿ ನಗದು ವಿತರಿಸಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಶನಿವಾರ ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಎಸ್ಜೆಸಿಐಟಿ ಕಾಲೇಜಿನ ಬಿಜಿಎಸ್ ಸಭಾಂಗಣದಲ್ಲಿ ಚುಂಚಶ್ರೀ ಮಹಿಳಾ ಪ್ರತಿಷ್ಠಾನ ವತಿಯಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಆದಿ ಚುಂಚನಗಿರಿ ಮಹಾಸಂಸ್ಥಾನ ಮಠದ ಕಾರ್ಯದರ್ಶಿ ಶ್ರೀ ಶ್ರೀ ಮಂಗಳನಾಥ ಸ್ವಾಮಿಯವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಹೆಣ್ಣು ದೊಡ್ಡ ಶಕ್ತಿ, ಸಮ ಸಮಾಜ ನಿರ್ಮಾಣಕ್ಕೆ ಅವರ ಪಾತ್ರ ಮಹತ್ವವಾಗಿದ್ದು ಎಲ್ಲವನ್ನೂ ತ್ಯಾಗ ಮಾಡುವ ಶಕ್ತಿ ಹೆಣ್ಣಿನಲ್ಲಿದೆ. ಸಮಾಜಕ್ಕೆ ಏನಾದರೂ ಮಾಡಬೇಕು ಎನ್ನುವ ಒಳ್ಳೆಯ ಭಾವನೆಯೊಂದಿಗೆ ಚುಂಚಶ್ರೀ ಪ್ರತಿಷ್ಠಾನ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಸಮಾಜ ಸೇವೆ ಮಾಡುತ್ತಿದ್ದು, ಇಂದು ಜಾತಿ ಭೇದ ಭಾವ ಮರೆತು ಸರ್ಕಾರಿ ಶಾಲೆಯ ಐವತ್ಮೂರು ವಿದ್ಯಾರ್ಥಿನಿಯರ ಪ್ರತಿಭೆಯನ್ನು ಗುರುತಿಸಿ ಪುರಸ್ಕರಿಸಿದ್ದು ಮೆಚ್ಚುವಂಥದ್ದು ಎಂದು ಚುಂಚಶ್ರೀ ಪ್ರತಿಷ್ಠಾನದ ಸಾಮಾಜಿಕ ಕಳಕಳಿಯನ್ನು ಶ್ಲಾಘಿಸಿದರು.
ಮಕ್ಕಳಿಗೇನು ಹೇಳಬೇಕಾಗಿಲ್ಲ, ಅವ್ರು ನೋಡೇ ಕಲ್ತ್ಕೊಂಡ್ಬಿಡ್ತವೆ. ಈ ಮಕ್ಕಳಿಗೆ ಒಂದು ಸಣ್ಣ ದೊಡ್ಡ ಗುಣ ಇದೆ. ಅವೇನು ಅಂದರೆ ಹೇಳಿದ್ದನ್ನು ಕೇಳಲ್ಲ ಅವು. ನೀವು ಏನು ಹೇಳ್ತಿರೋ ಅದನ್ನ ಕೇಳಲ್ಲ, ನೀವೇನು ಮಾಡ್ತಿರೋ ಅದನ್ನ ಮಾಡ್ತಾವು. ಅದಕ್ಕೆ ನೀವು ಇಂಥ ಕ ಒಳ್ಳೊಳ್ಳೆ ಸಂಸ್ಕಾರದ ಕೆಲಸಗಳನ್ನು ನೀವು ಮಾಡಿದ್ರೆ ಅವ್ರು ಸಹಜವಾಗಿ ಅದನ್ನ ಅನುಕರಣೆ ಮಾಡ್ತಾರೆ. ಅನುಕರಣೆ ಮಾಡ್ತಕ್ಕಂಥ ಒಂದು ದೊಡ್ಡ ಗುಣ ಮಕ್ಕಳಲ್ಲಿರುತ್ತೆ. ಅದಕ್ಕಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದು, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಾಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ ಹೇಳಿ. ದೊಡ್ಡ ದೊಡ್ಡವ್ರು ಏನೇನು ಮಾಡ್ತಾರೆ ಅದನ್ನು ಚಿಕ್ಕವ್ರು ಅನುಕರಣೆ ಮಾಡ್ತಾರೆ ಅಂತ ಹೇಳಿ. ಹಾಗೆ ನೀವು ಮನೆಯಲ್ಲಿ ಗಮನಿಸಿ, ಒಂದು ಎರಡೂವರೆ ಮೂರು ವರ್ಷದ ಒಂದು ಸಣ್ಣ ಮಗು ಇದ್ದರೆ ಅದ್ರ ಮುಂದೆ ನಿಮ್ಮ ಹಿರಿಯರು ಅಂದರೆ ಯಜಮಾನರಾಗಿರ್ತಕ್ಕಂಥವ್ರು ಯಾರೊಬ್ಬರು ಈ ಬೀಡಿನೋ ಇನ್ನೇನೋ ಪಿ ಸಿಗರೇಟೋ ಸೇದು ಅದ್ರ ಮುಂದೆ ಬಿಸಾಕಿದ್ರೆ ಅದಕ್ಕೆ ಸಿಗರೇಟು ಬೀಡಿ ಸೇದಬೇಕು ಅಂತ ಏನೋ ಕಲ್ಪನೆ ಗೊತ್ತೇ ಇರಲ್ಲ. ಆದ್ರೆ ನಮ್ಮ ಹಿರಿಯರು ಯಾರೋ ಮಾಡಿ ಮಾಡಿದಾರಲ್ಲ, ಅದು ಎತ್ತು ಬಾಯಿ ಹಾಕೊಳ್ಳುತ್ತೆ. ಇದರಿಂದ ಇವತ್ತು ಸಮಾಜ ಏನಾಗ್ತಾ ಇದೆ, ನಾವು ದೊಡ್ಡವರೆಲ್ಲೋ ಒಂದು ಕಡೆ ಸರಿಯಾದ ಸಂಸ್ಕಾರದಿಂದ ಒಂದು ಸರಿಯಾದ ಒಂದು ಶಿಸ್ತಿಂದ ನಾವು ಬದುಕದೇ ಇರೋದ್ರಿಂದ ಅದು ಇವತ್ತು ಮಕ್ಕಳ ಮೇಲೆ ಹೆಚ್ಚೆಚ್ಚಿಗೆ ಪರಿಣಾಮ ಬೀರ್ತಾ ಇದೆ.
ನಾವು ನಾನು ಎಲ್ಲ ಕಡೆ ಅದು ಹೇಳೋದು, ಮಕ್ಕಳನ್ನ ಬೈದ ಬೈಯೋದಕ್ಕಿಂತಲೂ ನಾವು ಸರಿಯಾಗ್ಬಿಟ್ರೆ, ಮನೆಗಳಲ್ಲಿ ತಾಯಿಂದೆ ತಂದೆ ತಾಯಿಗಳು ಒಳ್ಳೆಯ ಸಂಸ್ಕಾರದಲ್ಲಿದ್ದರೆ ಮಕ್ಕಳು ಸಹಜವಾಗಿ ಆ ಒಳ್ಳೆಯ ಸಂಸ್ಕಾರಗಳನ್ನು ಈಗ ಪೂಜೆ ಮಾಡ್ತಕ್ಕಂಥದ್ದು ಮನೆಯಲ್ಲಿ, ಅಥವಾ ಮನೆಯಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನ ಮಾತಾಡ್ತಕ್ಕಂಥದ್ದು. ಎಲ್ಲಿವರೆಗೆ ಅವರು ಶಾಲೆಗೆ ಬಂದರೆ ಟೀಚರ್ಸ್ನ ಗಮನಿಸ್ತಿರ್ತಾರೆ, ಟೀಚರ್ಸ್ ಹೇಗೆ ಮಾತಾಡ್ತಾರೆ, ಅವ್ರ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ಆಡೋ ಭಾಷೆಯಿಂದ ಎಲ್ಲವೂ ಕೂಡ ಶಾಲೆಯಲ್ಲೂ ಗಮನಿಸ್ತಾರೆ. ಮನೆಯಲ್ಲೂ ಕೂಡ ಅಪ್ಪ ಅಮ್ಮ ಹೇಗೆ, ಈಗ ಮನೆಯಲ್ಲಿ ಯಾವುದೋ ಒಂದು ಸಣ್ಣ ಮಗು ಕೆಟ್ಟ ಭಾಷೆ ಮಾತಾಡುತ್ತೆ ಅಂದರೆ ಅದಕ್ಕೆ ಎಲ್ಲಿಂದ ಅಪ್ಪ ಅಮ್ಮ ಯಾರು ಅಂತಲೇ ಗೊತ್ತಿರಲ್ಲ. ಅಂಥದ್ರಲ್ಲಿ ಆ ಕೆಟ್ಟ ಭಾಷೆ ಮಾತಾಡ್ಲಿಕ್ಕೆ ಆ ಮಗುಗೆ ಗೊತ್ತಾಗುತ್ತೆ. ನಾವ್ಯಾರೋ ಬೈದಿರ್ತೀವಿ ಆ ಮಗುಗೂ, ಅಥವಾ ನೀವಿಬ್ಬರು ಗಂಡ ಹೆಂಡತಿ ಆಗಿರ್ತಕ್ಕಂಥವ್ರು ಮನೇಲಿ ಯಾರೋ ಬೈಕೊಂಡಿರ್ತೀರಿ, ಆ ಶಬ್ದ ಕಿವಿ ಬೀಳುತ್ತೆ ಅವಳಿಗೆ, ಅದನ್ನ ರಿಟರ್ನ್ ಮಾಡ್ತಾರೆ ಆ ಮಕ್ಕಳು. ಅದಕ್ಕಾಗಿ ಆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡೋದು ಅಂದರೆ ನಾವುಗಳು ಸಂಸ್ಕಾರವಂತರಾದಷ್ಟು ಕೂಡ ಆ ಮಕ್ಕಳ ಮೇಲೆ ಹೆಚ್ಚೆಚ್ಚಿಗೆ ಅದು ಪ್ರಭಾವ ಬೀರುತ್ತೆ. ಅಂತ ಒಂದು ಪುಣ್ಯ ಕೆಲಸವನ್ನು ನಮ್ಮ ಚುಂಚಶ್ರೀ ಪ್ರತಿಷ್ಠಾನದಿಂದ ತುಂಬ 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 ಚೆನ್ನಾಗಿ ಆಯೋಜನೆ ಮಾಡಿ ಐವತ್ತ್ಮೂರು ಮಕ್ಕಳು, ನಮ್ಮ ಪ್ರಾಂಶುಪಾಲರು ಹೇಳಿದಾಗೆ ಇದು ಐವತ್ತರಿಂದ ಐದುನೂರು ಆಗಲಿ, ಐದು ಸಾವಿರನೂ ಆಗಲಿ, ಹತ್ತು ಸಾವಿರನೂ ಆಗಲಿ ಅಂತಕ್ಕಂಥ ಒಂದು ಭಾವನೆ, ಒಂದು ಸಂಕಲ್ಪ ನಮ್ಮದು ಕೂಡ ಇದೆ.
ಇತಿಹಾಸದ ಪುಟಗಳಲ್ಲಿ ಮಹಿಳೆಯರ ಹೋರಾಟಗಳ, ಅವರ ತ್ಯಾಗಗಳನ್ನು ತಿಳಿಯಬಹುದು. ತಾಯಿಯಾಗಿ ಇಡೀ ಕುಟುಂಬದ ನಿರ್ವಹಣೆಯಲ್ಲಿ ನಿರತರಾಗಿರುತ್ತಾರೆ. ತನ್ನ ಕುಟುಂಬಕ್ಕಲ್ಲದೆ ಸಮಾಜಕ್ಕಾಗಿಯೂ ಹೆಣ್ಣಿನ ತ್ಯಾಗ ಬಹಳಷ್ಟಿದೆ. ಅವರಿಗೆ ಸಮಾಜದಲ್ಲಿ ಗೌರವ ಸ್ಥಾನ ನೀಡಿದೆ. ಆದರೆ ಇಲ್ಲಿ ಎಂಥ ತ್ಯಾಗಕ್ಕೂ ಅವರು ಸಿದ್ಧರಿದ್ದಾರೆ. ಇದಲ್ಲದೆ ಕುಟುಂಬದ ಉತ್ತಮ ನಿರ್ವಹಣೆ ಕೇವಲ ಮಹಿಳೆಯರು ಮಾಡಬಲ್ಲರು. ಭಾರತದ ಸಂಸ್ಕೃತಿ ಹೆಣ್ಣಿಗೆ ಭವ್ಯವಾದ ಸ್ಥಾನ ನೀಡಿದೆ. ಮಹಿಳೆಯರಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಿದೆ. ಆದಲ್ಲಿ ಸುಸ್ವಾಸ್ಥ್ಯ ಸಮಾಜ ಕಾಣಲು ಸಾಧ್ಯ ಎಂದು ಹೇಳಿದರು.
ಯಾಕಂದರೆ ಇವರೆಲ್ಲರೂ ಕೂಡ ನಮ್ಮ ಚುಂಚಶ್ರೀ ಪ್ರತಿಷ್ಠಾನದ ಎಲ್ಲ ತಾಯಂದಿರಿಗೂ ಕೂಡ ಒಂದು ವಿಶೇಷವಾದ ಶಕ್ತಿ ಇದೆ. ಅವರೆಲ್ಲರೂ ಕೂಡ ಒಂದು ಒಗ್ಗಟ್ಟಿಂದ ತುಂಬ ತಾಳ್ಮೆಯಿಂದ ಈ ಕಾರ್ಯಕ್ರಮವನ್ನು ಎಲ್ಲ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಅದು ಸುಲಭದ ವಿಚಾರಗಳಲ್ಲ. ತಮ್ಮನ್ನೆಲ್ಲ ಶಾಲೆಗಳಿಗೆ ಹೋಗಬೇಕು, ಅಲ್ಲಿ ಮಾತಾಡಬೇಕು, ಮೋಸ್ಟ್ಲಿ ಬಿ ಒ ಮೇಡಮನ್ನ ಕನ್ಸರ್ನ್ ಮಾಡಿರ್ತಾರೆ. ಇವೆಲ್ಲ ಇದು ಮಾಡಿಕೊಂಡು ಅವರಿಗೂ ಸಾಕಷ್ಟು, ನಿಮಗೂ ಕೂಡ ನಿಮ್ಮ ಮನೆ ಮನೆಗಳು ನಿಮ್ಮ ಸ್ವಂತ ಜವಾಬ್ದಾರಿಗಳು ಬೇಕಷ್ಟಿದೆ. ನಿಮಗೂ ಮಕ್ಕಳಿದ್ದಾರೆ, ಯಜಮಾನರುಗಳಿದ್ದಾರೆ, ಅವ್ರನ್ನೂ ನೋಡ್ಕೋಬೇಕು, ಅವ್ರನ್ನೂ ಸುಧಾರಿಸ್ಕೊಂಡ್ರೆ ಗಂಡಸನಿಗೆ ಫ್ರೀಡಮ್ ಇರುತ್ತೆ. ಅವರು ಈ ಗಂಡಸಾದವರು ಅವ್ರೇನು ಮನೇಲಿ ಹೇಗೆ ನಿಂತಲ್ಲಿ ಹೋಗ್ತೀರಿ ಅಂತ ಹೇಳಲ್ಲ, ಹೊರಟ್ಬಿಟ್ಟಿರ್ತಾರೆ ಅವ್ರ ಪಾಡಿಗೆ ಅವರು. ಆದ್ರೆ ನೀವು ಹೇಳೇ ಹೋಗ್ಬೇಕಾಗತ್ತೆ. ನೀವು ಹೇಳೋಗಿಲ್ಲ ಅಂದ್ರೆ ಮತ್ತೆ ಸಂಜೆ ಬರೋಷ್ಟೊತ್ತಿಗೆ ಗಲಾಟೆ ಆಗುತ್ತೆ. ಎಲ್ಲಿ ಹೋಗಿದ್ದೆ ನೀನು, ಹೇಳಲೇ ಇಲ್ಲ, ಅದ್ರಲ್ಲೂ ಊಟ ಏನು ಅಡುಗೆ ಇಲ್ಲ ಅಂದ್ರೆ ಕೇಳಂಗೆ ಇಲ್ಲ. ನಮ್ಮ ತಲೆ ರಿಪೀಟ್ ಬಂದೆ, ಊಟ ಮಾ ಅಡುಗೆ ಮಾಡಿಟ್ಟು ಹೋಗಿಲ್ಲ ಅಂದ್ರೆ ಇನ್ನೂ ಇನ್ನೂ ಮೇಲ್ಮಟ್ಟಕ್ಕೆ ಹೋಗ್ಬಿಡುತ್ತೆ ಅದು. ಆ ನಿಟ್ಟಿನಲ್ಲಿ ಇವತ್ತು ನೀವೆಲ್ಲವನ್ನ ಅದಕ್ಕಾಗಿ ಕ್ಷಮೆಯ ಧರಿತ್ರಿ ಅಂದರೆ ಧರಿತ್ರಿಗೆ, ಭೂಮಿಗೆ ತಾಯಿಂದಿರು ಯಾಕೆ ಹೋಲಿಸ್ತಾರೆ ಅಂದರೆ ನಿಮ್ಮಲ್ಲಿ ಕ್ಷಮಾಗುಣ ಇದೆ, ಒಂದು ತಾಳ್ಮೆ ಇದೆ ನಿಮಗೆ. ಈಗ ನೋಡಿ, ಭೂಮಿ ತಾಯಿಗೆ ನಾವು ಉಗುಳ್ತೀವಿ, ಗಲೀಜು ಮಾಡ್ತೀವಿ, ಒದಿತೀವಿ, ಅಗೀತೀವಿ, ಏನು ಮಾಡಿದ್ರು ಪಾಪ ಶಾಂತವಾಗಿರುತ್ತೆ. ನಮ್ಮ ತಾಯಂದಿರು ಹಾಗೆ, ಯಾರು ಬೈದ್ರು ಕೆಲವು ಟೈಮಿಗೆ ತಲೆ ತಗ್ಸ್ಕೊಂಡು ಸುಮ್ಮನೆ ಇರ್ತಾರೆ.
ಆ, ಅಂದ್ರೆ ಒಲಿಬೇಕು, ಒಲಿದಾಗ ಮಾತ್ರ ಸಾಧ್ಯ ಅವೆಲ್ಲ. ಇದನ್ನು ಒಲಿದರೆ ಮಾರಿ, ಅದು ಒಲಿದರೆ ನಾರಿ, ಮುನಿದರೆ ಮಾರಿ ಆಗೋಗ್ತೀರಿ. ಅದು ಸಂಹಾರ ಆಗಿದ್ದು ಕೂಡ ನಾವು ಅದು ಯೋಚನೆ ಮಾಡಬೇಕು. ಚಾಮುಂಡೇಶ್ವರಿಯಿಂದನೂ ಸಂಹಾರ ಆದ ದೊಡ್ಡ ದೊಡ್ಡ ರಾಕ್ಷಸರು, ಕಿತ್ತೂರು ರಾಣಿ ಚೆನ್ನಮ್ಮನೂ ಕೂಡ ಹೋರಾಟಕ್ಕಿಳಿದ್ರು. ಅಂದ್ರೆ ಒಲಿದಾಗ ಇವೆಲ್ಲ ಸಾಧ್ಯ, ಮುನಿದ್ರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಅದಕ್ಕಾಗಿ ನಾವುಗಳು ಕೂಡ ನೀವು ಮುನಿದೇ ರೀತಿಯಲ್ಲಿ ನಾವು ನಿಮ್ಮನ್ನು ನೋಡ್ಕೊಬೇಕು. ಆವಾಗ ಆ, ಶಾಂತ ರೀತಿಯಿಂದ ಈ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಕಿತ್ತೂರು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಇರ್ಬೋದು ಇತಿಹಾಸಕ್ಕೆ ಬಂದರೆ. ಇನ್ನೇ ಆ, ಚಾಮುಂಡೇಶ್ವರಿ ಅವತಾರನೇ ಆಯಿತು ಸಂಹಾರ ಮಾಡಲಿಕ್ಕೆ, ಭಸ್ಮಾಸುರನ ಕೊಲ್ಲಕ್ಕೆ ಮೋಹಿನಿ ಅವತಾರನೇ ಆಯಿತು. ಅದಕ್ಕಾಗಿ ಸಂಹಾರ ಮಾಡೋದ್ರಲ್ಲೂ ಕೂಡ ತಾಯಂದಿರಿದ್ದಾರೆ. ಅದಕ್ಕಾಗಿ ಆರಂಭಕ್ಕೂ ಅವರೇ ಇರ್ತಾರೆ, ಅಂತ್ಯಕ್ಕೂ ಅವರೇ ಆಗ್ತಾರೆ. ಅದಕ್ಕಾಗಿ ಆ ತಾಯಿ ಸ್ಥಾನದಲ್ಲಿ, ಆ ಒಂದು ದೇವತಾ ಸ್ಥಾನದಲ್ಲಿ ನಾವು ಎತ್ರ ನಾರ್ಯಾಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಅಂದ ಹಾಗೆ ಅವರನ್ನ ಆ ಪೂಜ್ಯತಾ ಭಾವನೆಯಿಂದ, ಒಂದು ಗೌರವದಿಂದ, ಒಂದು ದೇವತಾ ಸ್ಥಾನದಲ್ಲಿ ನಾವು ಅವರನ್ನು ಗಮನಿಸಿದಾಗ ನಿಜವಾಗ್ಲೂ ಕೂಡ ಅವರು ಈ ಪುರುಷರಿಗೋಸ್ಕರ, ಈ ಸಮಾಜಕ್ಕೋಸ್ಕರ ಏನ್ ಏನನ್ನು ಬೇಕಾದರೂ ತ್ಯಾಗ ಮಾಡಲಿಕ್ಕೆ ಸಿದ್ಧರಿರ್ತಾರೆ ಅಂತ ಒಂದು.
ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಕೀಳರಿಮೆ ಬಿಟ್ಟು ವಿದ್ಯಾಭ್ಯಾಸ ಪಡೆದ ಒಳ್ಳೆಯ ನಾಗರಿಕನಾಗಿ ಬೆಳೆಯಬೇಕು. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದವರು ಇಂದು ದೊಡ್ಡ ಸ್ಥಾನವನ್ನು ಅಲಂಕರಿಸಿದ್ದು, ಕೀಳರಿಮೆ ಬಿಟ್ಟು ಶಿಕ್ಷಣ ಪಡೆಯುವುದೇ ನಿಮ್ಮ ಉದ್ದೇಶವಾಗಿರಬೇಕು. ವಿದ್ಯಾಭ್ಯಾಸದ ಸಂಬಂಧಪಟ್ಟಾಗೆ ತೀರಾ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡಲು ಚುಂಚಶ್ರೀ ಮಹಿಳಾ ಪ್ರತಿಷ್ಠಾನ ಜೊತೆಗೆ ನಮ್ಮ ಮಠವೂ ಸಿದ್ಧವಿದೆ ಎಂದು ಹೇಳಿದರು. ಇನ್ನು ಕಳೆದ ಒಂದು ವರ್ಷದಿಂದ ಜಾತಿ ಭೇದ ಭಾವ ಮರೆತು ಹಲವಾರು ಸಮಾಜ ಸೇವೆ ಮಾಡುತ್ತಾ ಬಂದಿದ್ದೇವೆ. ಇದೇ ಮೊದಲ ಬಾರಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದ್ದು, ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಯಲಿದೆ ಎಂದು ಚುಂಚಶ್ರೀ ಪ್ರತಿಷ್ಠಾನ ಪದಾಧಿಕಾರಿಗಳು ತಿಳಿಸಿದರು.
ಒಂದೂವರೆ ವರ್ಷದಿಂದ ಅನೇಕ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ವಿ ಪ್ರತಿಭಾ ಪುರಸ್ಕಾರ ಅನ್ನೋದು ನಮ್ಮ ಒಂದೂವರೆ ವರ್ಷದ ಕನಸಾಗಿತ್ತು, ಇವತ್ತಿದು ನನಸಾಗಿದೆ. ಒಟ್ಟು ಇಪ್ಪತ್ತೊಂದು ಶಾಲೆಗಳ ಮತ್ತು ಕಾಲೇಜಿನ, ಅದು ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳಿಂದ ಕಾಲೇಜುಗಳಿಂದ ಆಯ್ದಂತಹ ಐವತ್ತ್ಮೂರು ಜನ ಮಕ್ಕಳಿಗೆ ಇವತ್ತು ಒಟ್ಟು ಐವತ್ತ್ಮೂರು ಜನ ಮಕ್ಕಳು ಬಂದಿದ್ದರು, ಅವ್ರ ಪೋಷಕರು ಬಂದಿದ್ದರು. ಬಹಳ ಸಂತೋಷ ಆಯಿತು. ಅವರಿಗೆಲ್ಲ ಈ ಪುರಸ್ಕಾರ ಮಾಡಿದ್ದು ನಮ್ಮೆಲ್ಲರ ಪುಣ್ಯ. ಅದು ನಮ್ಮ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಾಗಿದ್ದಂತೂ ನಮ್ಗೆ ಇನ್ನೂ ಬಹಳ ಖುಷಿಯಾಗಿದೆ. ನೀವೆಲ್ಲ ಬಂದಿದ್ದು ನಮಗೆ ಬಹಳ ಖುಷಿಯಾಗಿದೆ. Thank you.
ಈ ಸಂದರ್ಭದಲ್ಲಿ ಎಸ್ಜೆಸಿಐಟಿ ಕಾಲೇಜಿನ ಪ್ರಾಂಶುಪಾಲ ರಾಜು, ಚುಂಚಶ್ರೀ ಪ್ರತಿಷ್ಠಾನ ಅಧ್ಯಕ್ಷೆ ಶಾಂತ್ ವೆಂಕಟೇಶ್, ಗೌರವಾಧ್ಯಕ್ಷ ಲೀಲಾ ಶ್ರೀರಾಮಯ್ಯ, ಕಾರ್ಯದರ್ಶಿ ಹೇಮಲತಾ ಜನಾರ್ದನ್ ಸೇರಿ ಚುಂಚಶ್ರೀ ಮಹಿಳಾ ಪ್ರತಿಷ್ಠಾನ ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಕೊಡ್ತಾ ಇದ್ವಿ.
ಸಮಾಜ ಸೇವೆ.
ಹಾಂ, ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ವಿ ಚಿಕ್ಕ ಚಿಕ್ಕದಾಗಿ ನಮ್ಮ ಸಂಘದ ವತಿಯಿಂದ. ಆಮೇಲೆ ಗಿಡಗಳು ನೆಡೋವಂಥದ್ದು ಸ್ವಾಮೀಜಿಯವ್ರ ಬರ್ಡೇಗೆ. ಇದು ಮೊದಲನೇ ಬಾರಿ, ಫಸ್ಟ್ ಟೈಮ್ ಮಾಡಿದ್ದೀವಿ. ಇದು ನಿಲ್ಲಿಸಲ್ಲ, ಖಂಡಿತ ಇದು ನಿಲ್ಲಿಸಲ್ಲ. ನಮ್ಮ ಚುಂಚಶ್ರೀ ಸಂಘದಿಂದ ನಮ್ಮ ಸ್ವಾಮೀಜಿಯವರ ಆಶೀರ್ವಾದ ನಮ್ಮ ಮೇಲಿದೆ. ನಾವು ಖಂಡಿತ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಲ್ಲ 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 ಸರ್, ಇದು ಎಲ್ಲ ಯಾವುದೇ ರೀತಿಯ ಇದರಲ್ಲಿ ಜಾತಿ ಭೇದ ಇಲ್ಲ, ರಿಗಾರ್ಡ್ಲೆಸ್ ಆಫ್ ಕ್ಯಾಸ್ಟ್ ನಾವು ಕೊಡ್ತಾ ಇದ್ದೀವಿ. ಎಸ್ ಸಿ ಎಸ್ ಟಿ ಅವರಿದ್ದಾರೆ, ಮುಸ್ಲಿಮ್ಸು ಇದ್ದಾರೆ, ಒಕ್ಕಲಿಗರು ಕಮ್ಮಿನೇ ಇದ್ದಾರೆ, ಓಕೆನಾ? ಎಲ್ಲರನ್ನೂ ಸೇರಿಸಿ ಮಾಡ್ತಿರ್ತಕ್ಕಂಥದ್ದು. ಇದರಲ್ಲಿ ಏನು ಅಂದರೆ ಪ್ರತಿಭಾವಂತರು, ಎಲ್ಲ ಕ್ಯಾಸ್ಟಲ್ಲಿ ಪ್ರತಿಭಾವಂತರು ಮಾತ್ರ ಸೆಲೆಕ್ಟ್. ದೇಣಿಗೆಯವರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕೊಟ್ಟಿದ್ದಾರೆ. ಮೊದಲು ಫಸ್ಟ್ ಪ್ರೈಸು ಐದು ಸಾವಿರ ಕೊಟ್ಟಿದ್ದೀವಿ, ಸೆಕೆಂಡ್ ಪ್ರೈಸ್ ಮೂರು ಸಾವಿರ ಕೊಟ್ಟಿದ್ದೀವಿ, ಥರ್ಡ್ ಪ್ರೈಸ್ ಎರಡು ಸಾವಿರ ಕೊಟ್ಟಿದ್ದೀವಿ. ಐವತ್ತ್ಮೂರು ಜನ ಮಕ್ಕಳಿಗೆ ಕೊಟ್ಟಿದ್ದೀವಿ ಈ ಸತಿ.
ಸ್ಕೂಲ್ಸ್ಗೆಲ್ಲ ಹೆಡ್ ಅವರು.
ರಮೇಶ್.